ಗಾವಡಗೆರೆ ಹೋಬ್ಳಿಲಿ ಈ ಮರೂರು ಕೆರೆ ಸರ್ವೆ ನಂಬರು ಸರ್ವೆ ನಂಬರ್ ಎರಡರಲ್ಲಿ ನೂರೆಂಬತ್ತು ಕೆರೆ ನೂರೆಂಬತ್ತು ಎಕರೆ ವಿಸ್ತೀರ್ಣ ಹೊಂದಿರ್ತದೆ. ನಮ್ಮ ಹೋಬಳಿಲೇ ಇದೊಂದು ದೊಡ್ಡ ಕೆರೆ. ನಮ್ಮ ಮೀನುಗಾರಿಕೆ ಮಹಾಮಂಡಳಿಯವರು ಮೊನ್ನೆ ಎ ಸಿ ಸಾಹೇಬ್ರನ್ನ ಭೇಟಿ ಮಾಡಿ ಕೆರೆ ಹಿಂಗೆ ಒತ್ತುವರಿ ಆಗ್ತಾ ಇರ್ತದೆ, ಇದ್ರ ಬಗ್ಗೆ ನೀವು ತುರ್ತಾಗಿ ಕ್ರಮ ಕೈಗೊಳ್ಳಬೇಕು ಅಂತ ಅಂದ್ಬಿಟ್ಟು ಎ ಸಿ ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡ್ಮೇಲೆ ಎ ಸಿ ಅವರು ನಮ್ಗೆ ಇಂಟ್ರೆಸ್ಟ್ ಮಾಡಿ ನೀವೇ ಸ್ವತಃ ಹೋಗಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಕೆರೆ ಏನು ಒತ್ತುವರಿ ಆಗಿರ್ತದೆ ನನಗೆ ಇಮ್ಮಿಡಿಯೇಟಾಗಿ ರಿಪೋರ್ಟ್ ಕೊಡಿ ಅಂತ ಸೂಚನೆ ಕೊಟ್ಟಿದ್ದರು. ಅದರಂತೆ ಈ ದಿನ ಬಂದು ಕೆರೆ ಹತ್ರ ಇಲ್ಲಿ ನೋಡಿದಾಗ ಒತ್ತುವರಿ ಆಗಿರೋದು ತುಂಬ ಚೆನ್ನಾಗಿ ಕಾಣಿಸ್ತಾ ಇರ್ತದೆ. ಇದ್ರ ಬಗ್ಗೆ ಇವತ್ತೇ ವರದಿ ಸಲ್ಲಿಸಿ ಮಿನಿಮಮ್ ಒಂದು ಮೂರು ಜನ ಸರ್ವೆನ ಅಲಾಟ್ ಮಾಡಿಸಿ ಸಂಪೂರ್ಣ ಒತ್ತುವರಿ ಏನಾಗಿರ್ತದೆ ಅದನ್ನ ತೆರವುಗೊಳಿಸೋ ಬಗ್ಗೆ ಏನು ಕ್ರಮ ಕೈಗೊಳ್ಳಬೇಕು ಕೈಗೊಳ್ತೀವಿ.